ಭಾರತೀಯ ರಿಸರ್ವ್ ಬ್ಯಾಂಕ್ ತನ್ನ ಫಾರೆಕ್ಸ್ ರಿಸರ್ವ್ನಲ್ಲಿರುವ ಚಿನ್ನದಲ್ಲಿ 100 ಟನ್ಗೂ ಅಧಿಕ ಚಿನ್ನವನ್ನ ಇತ್ತೀಚೆಗೆ ಬ್ರಿಟನ್ನಿಂದ ಭಾರತಕ್ಕೆ ತಂದಿದೆ. ವರದಿಗಳ ಪ್ರಕಾರ ಬ್ಯಾಂಕ್ ಆಫ್ ಇಂಗ್ಲೆಂಡ್ನಲ್ಲಿ ಇಟ್ಟಿರುವ 100 ಟನ್ಗೂ ಅಧಿಕ ಅಂದ್ರೆ 1 ಲಕ್ಷ ಕೆಜಿ ಚಿನ್ನವನ್ನ ಆರ್ಬಿಐ ಇತ್ತೀಚೆಗೆ ವಾಪಸ್ ತಂದಿದೆ. ಇಷ್ಟೊಂದು ಪ್ರಮಾಣದ ಚಿನ್ನವನ್ನ ವಿದೇಶದಿಂದ ಭಾರತಕ್ಕೆ ತಂದಿದ್ದು 1991ರ ಬಳಿಕ ಇದೇ ಮೊದಲು ಎನ್ನುತ್ತಿವೆ ವರದಿಗಳು. ಮುಂಬರುವ ದಿನಗಳಲ್ಲಿ ಇನ್ನೂ ಸಾಕಷ್ಟು ಚಿನ್ನ ಭಾರತಕ್ಕೆ ವಾಪಸ್ ಬಂದು ಸೇರಲಿದೆ ಎಂದು ಹೇಳಲಾಗಿದೆ. ಯಾಕೆ ಚಿನ್ನವನ್ನ ಮರಳಿ ತರಲಾಗುತ್ತಿದೆ ಎಂಬ ಕುತೂಹಲ ಈ ಸಂದರ್ಭದಲ್ಲಿ ಸಹಜ. ಮುಖ್ಯವಾಗಿ ಬ್ಯಾಂಕ್ ಆಫ್ ಇಂಗ್ಲೆಂಡ್ ಇತ್ಯಾದಿ ವಿದೇಶಿ ಸಂಸ್ಥೆಗಳು ಚಿನ್ನವನ್ನ ಹಿಡಿದಿಟ್ಟುಕೊಳ್ಳಲು ನಿರ್ದಿಷ್ಟ ಶುಲ್ಕ ಪಡೆಯುತ್ತವೆ. ಚಿನ್ನವನ್ನ ಭಾರತದಲ್ಲೇ ಇಟ್ಟುಕೊಂಡರೆ ಈ ದೊಡ್ಡ ಮೊತ್ತದ ಶುಲ್ಕದ ಹಣವನ್ನ ಆರ್ಬಿಐ ಉಳಿಸಬಹುದು. ಅಲ್ಲದೆ ಚಿನ್ನ ಸಂಗ್ರಹಿಸಿಟ್ಟ ದೇಶಗಳಲ್ಲಿ ಏನಾದರೂ ಪ್ರಕ್ಷುಬ್ಧ ಅಥವಾ ಅನಿಶ್ಚಿತ ಸನ್ನಿವೇಶ ಎದುರಾದರೆ ತುರ್ತಾಗಿ ಚಿನ್ನ ಸಾಗಿಸಲು ಕಷ್ಟವಾಗಬಹುದು ಮತ್ತು ಚಿನ್ನಕ್ಕೆ ಅಪಾಯವೂ ಆಗಬಹುದು. ಅಂತಹದೊಂದು ಮುನ್ನೆಚ್ಚರವೂ ಇದಾಗಿರಬಹುದು. ಅಂದರೆ ರಾಷ್ಟ್ರದ ಆರ್ಥಿಕ ಹಿತಾಸಕ್ತಿಗಳನ್ನ ಕಾಪಾಡುವಲ್ಲಿನ ಪೂರ್ವಭಾವಿ ನಡೆಯನ್ನ ಇದು ಸೂಚಿಸುತ್ತದೆ. ವಿದೇಶದಲ್ಲಿ ಚಿನ್ನದ ದಾಸ್ತಾನು ಹೆಚ್ಚುತ್ತಿರುವ ಕಾರಣ ಭಾರತಕ್ಕೆ ಸ್ವಲ್ಪ ಚಿನ್ನವನ್ನ ತರಲು ನಿರ್ಧರಿಸಲಾಯಿತು ಎಂದು ಅಧಿಕಾರಿಯೊಬ್ಬರು ತಿಳಿಸಿದ್ದಾರೆ. ಬದಲಾಗುತ್ತಿರುವ ರಾಜಕೀಯ ವಿದ್ಯಮಾನಗಳು ಮತ್ತು ಕರೆನ್ಸಿ ಮೌಲ್ಯ ಏರಿಳಿತದ ಭೀತಿಯಿಂದಾಗಿ ಆರ್ಬಿಐ ಈ ಚಿನ್ನವನ್ನ ಭಾರತಕ್ಕೆ ತರಲು ಮುಂದಾಗಿದೆ ಎಂದು ಹೇಳಲಾಗುತ್ತಿದೆ. ವಿದೇಶದಲ್ಲಿ ಇರುವ ಭಾರತದ ಚಿನ್ನವೆಷ್ಟು? ಮಾರ್ಚ್ 2023ರ ಮಾಹಿತಿಯ ಪ್ರಕಾರ ಆರ್ಬಿಐ ಒಟ್ಟು 822.1 ಟನ್ ಚಿನ್ನವನ್ನ ಹೊಂದಿದ್ದು, ಅದರಲ್ಲಿ 413.8 ಟನ್ಗಳಷ್ಟು ಚಿನ್ನವನ್ನ ವಿದೇಶದಲ್ಲಿ ಇರಿಸಲಾಗಿದೆ. ಆರ್ಬಿಐ ಕಳೆದ ಕೆಲವು ವರ್ಷಗಳಿಂದ ಚಿನ್ನವನ್ನ ಖರೀದಿಸುತ್ತಿದ್ದು, ಕಳೆದ ಹಣಕಾಸು ವರ್ಷದಲ್ಲಿ 27.5 ಟನ್ ಚಿನ್ನವನ್ನ ಖರೀದಿಸಿತ್ತು. ಆ ಮೂಲಕ ಜಾಗತಿಕ ಮಟ್ಟದಲ್ಲಿ ಆರ್ಬಿಐ ಚಿನ್ನ ಸಂಗ್ರಹಣೆಯನ್ನ ಹೆಚ್ಚಿಸಿದೆ. ಅನೇಕ ದೇಶಗಳ ಸೆಂಟ್ರಲ್ ಬ್ಯಾಂಕ್ಗಳು ತಮ್ಮ ಚಿನ್ನವನ್ನ ಬ್ಯಾಂಕ್ ಆಫ್ ಇಂಗ್ಲೆಂಡ್ನಲ್ಲಿ ಇರಿಸುತ್ತವೆ. ಇದರಲ್ಲಿ ಭಾರತವೂ ಕೂಡ ಒಂದು. ಸ್ವಾತಂತ್ರ್ಯ ಪೂರ್ವದಿಂದಲೂ ಭಾರತದ ಸಾಕಷ್ಟು ಚಿನ್ನವನ್ನ ಲಂಡನ್ನಲ್ಲಿ ಇರಿಸಲಾಗಿದೆ. ಕೆಲವು ವರ್ಷಗಳ ಹಿಂದೆ ಆರ್ಬಿಐ ಚಿನ್ನ ಖರೀದಿಸಲು ಆರಂಭಿಸಿತು. 1991ರಲ್ಲಿ ತೀವ್ರ ಆರ್ಥಿಕ ಬಿಕ್ಕಟ್ಟನ್ನ ಎದುರಿಸುತ್ತಿದ್ದ ಚಂದ್ರಶೇಖರ್ ನೇತೃತ್ವದ ಸರ್ಕಾರ ಹಣವನ್ನ ಸಂಗ್ರಹಿಸಲು ಚಿನ್ನವನ್ನ ಒತ್ತೆ ಇಟ್ಟಿತ್ತು. ಜುಲೈ 4ರಿಂದ 18ರ ನಡುವೆ ಆರ್ಬಿಐ ಬ್ಯಾಂಕ್ ಆಫ್ ಇಂಗ್ಲೆಂಡ್ ಮತ್ತು ಬ್ಯಾಂಕ್ ಆಫ್ ಜಪಾನ್ನಲ್ಲಿ 46.91 ಟನ್ ಚಿನ್ನವನ್ನ ಒತ್ತೆ ಇಟ್ಟು $400 ಮಿಲಿಯನ್ ಸಾಲ ಪಡೆದುಕೊಂಡಿತ್ತು. ಸುಮಾರು 15 ವರ್ಷಗಳ ಹಿಂದೆ ಪ್ರಧಾನಿ ಮನಮೋಹನ್ ಸಿಂಗ್ ನೇತೃತ್ವದ ಯುಪಿಎ ಸರ್ಕಾರ ಇದ್ದಾಗ ಆರ್ಬಿಐ ಅಂತಾರಾಷ್ಟ್ರೀಯ ಹಣಕಾಸು ನಿಧಿಯಿಂದ 200 ಟನ್ ಚಿನ್ನವನ್ನ ಖರೀದಿಸಿತ್ತು. ಈಚಿನ ದಶಕಗಳಲ್ಲಿ ಅದೇ ಅತಿದೊಡ್ಡ ಮಟ್ಟದ ಖರೀದಿ ಎನ್ನಲಾಗಿದೆ. ಈಗ ಬ್ರಿಟನ್ನಿಂದ ತರಲಾಗಿರುವ ಚಿನ್ನವನ್ನ ಮುಂಬೈ ಮತ್ತು ನಾಗ್ಪುರದಲ್ಲಿ ಇರುವ ಆರ್ಬಿಐನ ಟ್ರೆಜರಿಗಳಲ್ಲಿ ಇಡಲಾಗುತ್ತದೆ. ಬ್ರಿಟನ್ನಿಂದ ಚಿನ್ನವನ್ನ ಸಾಗಿಸುವ ಕಾರ್ಯಾಚರಣೆ ರಹಸ್ಯವಾಗಿತ್ತು ಎನ್ನಲಾಗಿದೆ. ಈಚಿನ ವರ್ಷಗಳಲ್ಲಿ ಭಾರತ ಸರ್ಕಾರ ತನ್ನ ಚಿನ್ನದ ಮೀಸಲನ್ನ ಹೆಚ್ಚಿಸಿಕೊಳ್ಳುತ್ತಿದೆ. ಇದರ ಜೊತೆಗೆ ವಿದೇಶಗಳಲ್ಲಿ ಇಡಲಾಗಿರುವ ತನ್ನ ಚಿನ್ನದ ಪ್ರಮಾಣವನ್ನ ಕಡಿಮೆ ಮಾಡಿ ಅದನ್ನು ದೇಶದೊಳಗೆ ಸಂಗ್ರಹಿಸಿ ಇಡುವುದಕ್ಕೂ ಒತ್ತು ನೀಡಲಾಗುತ್ತಿದೆ.